ಸಾರಿ, ನಾನು ಆವಾಗಲೇ ಅಶೋಕ್ ಅಂದ್ಕೊಂಡು ವಿಡಿಯೋ ಮಾಡಾಕ್ದೆ. ಅದು ಮೋಸ್ಟ್ಲಿ MLA, Yelahanka MLA ವಿಶ್ವನಾಥ್ ಅನಿಸುತ್ತೆ. ವಿಶ್ವನಾಥ್, ನಿನಗೆ ನೀನು ಮಾಡ್ತಾ ಇರೋದು ಸರಿ ಅಂತ ಅನಿಸುತ್ತೆ, ನಮಗೆ ಪ್ರಜೆಗಳಾಗಿ ನಾವು ಮಾಡ್ತಾ ಇರೋದು ಸರಿ ಅಂತ ಅನಿಸುತ್ತೆ. ಅದು ಅಸೆಂಬ್ಲಿ ಅನ್ನೋದು ಒಂದು ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನದಲ್ಲಿ ನನ್ನನ್ನು ವಿಶ್ವನಾಥ್ ಅನ್ನೋ MLA ನಕಲಿ ಅಡ್ವೊಕೇಟ್ ಅಂತ ಹೇಳ್ತಾನೆ. Mister ವಿಶ್ವನಾಥ್ MLA Yelahanka, Bar Council of India 2025 ಫೆಬ್ರವರಿನಲ್ಲಿ ನನ್ನ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ನಾನೊಬ್ಬ ಫಿಟ್, ಒಬ್ಬ ಲೆಜಿಟಿಮೇಟ್, ನಿಜವಾದ ಅಡ್ವೊಕೇಟ್ ಅಂತ ಆದೇಶ ಮಾಡಿದೆ. ಈಗ ಪೋಸ್ಟಲ್ಲಿ ಹಾಕ್ತೀನಿ, ನೋಡ್ಕೋ. ಏನು ಹೇಳ್ದೆ? ನೀನು ಮಾತ್ರ ಏನು ಬೇಕಾದ್ರೆ ಮಾಡ್ಬೋದು, 200 ಗಾಡಿ ತಗೊಂಡು ಧರ್ಮಸ್ಥಳಕ್ಕೆ ಹೋಗ್ಬೋದು, ನಾವು ಪ್ರಶ್ನೆ ಮಾಡಬಾರ್ದು. ನಾವು ನಿನ್ನನ್ನು ಗೇಲಿ ಮಾಡಿದ್ರೆ ಪ್ರಜಾತಂತ್ರ ವ್ಯವಸ್ಥೆಗೆ ನಾವೆಲ್ಲ ರೌಡಿಗಳ. ಎಲ್ಲ ನೋಡಿದೀವಿ ನಾವು, ಎಲ್ಲ ನೋಡಿನೇ ಈ ಲೆವೆಲ್ಗೆ ಬಂದಿರೋದು. ವಿಶ್ವನಾಥ್ ರೆಡ್ಡಿ, ನೀನೊಬ್ಬ ರೆಡ್ಡಿಯಾಗಿ ಒಕ್ಕಲಿಗರ ಬೆಲ್ಟಲ್ಲಿ 4 ಟರ್ಮ್ MLA ಆಗಿದೆಯಲ್ಲ, ನಿನ್ನ ಅದೃಷ್ಟ. BDA chairman, Tirupati ಡೈರೆಕ್ಟ್ರು, ಅಂತ ಆಂಧ್ರ ಒಳ್ಳೆ ಅಲ್ಲಿರೋದು. ವಿಶ್ವನಾಥ್, ಮಾಜಿ CM ಬೊಮ್ಮಾಯಿಗೆ ಒಂದು ಮಾತು ಹೇಳಿದ್ದೆ, ಶಿಗ್ಗಾವಿನಲ್ಲಿ ನಿನ್ನ ಮಗನ ಸೋಲಿಸ್ತೀವಿ ಅಂತ. ಸೋಲಿಸ್ದೆ. ಈಗ ಒಂದು ಮಾತು ಹೇಳ್ತಾ ಇದ್ದೀನಿ, 2028ಕ್ಕೆ ನಿನ್ನನ್ನು ಸೋಲಿಸ್ತೀವಿ, ನಿನ್ನನ್ನು ಸೋಲಿಸ್ತೇವೆ, ಅದು 100%. ನೀನು ಅನ್ಕೊಂಡಿದ್ಯಾ MLA ಆಗಿದ ತಕ್ಷಣ ಒಂದಷ್ಟು ರಿಯಲ್ ಎಸ್ಟೇಟಲ್ಲಿ ಕಾಸುಗಳು ಮಾಡಿಬಿಟ್ಟು ಒಂದಷ್ಟು ಪುಡಾರಿಗಳನ್ನ, ರೌಡಿಗಳನ್ನ ಬಳಸ್ಬಿಟ್ರೆ ನೀನೇನು ಡಾನ್ ಅನ್ಕೊಂಬಿಟ್ಟ? ಏನು ಹೇಳ್ದೆ? ಕೇಸ್ ಹಾಕಿದ್ರೆ ಡಿಫಮೇಷನ್ನು ಹಾಕು, ಬೇಡ ಅಂದ್ರೆ ಯಾರು ಹಾಕು. ಯಾಕೆ ನನ್ನ ಹೆಸರನ್ನ ಅಸೆಂಬ್ಲಿ ಹೇಳೋ ಲೆವೆಲ್ಗೆ ತಂದಿದ್ಯಾ ಅಂತಂದರೆ ಒಂದಂತೂ ನಿಜ, ನಾನು ಮುಂದೆ CM ಆಗೋದು ಗ್ಯಾರಂಟಿ. ಅಸೆಂಬ್ಲಿ ರೆಕಾರ್ಡಲ್ಲಿ ನನ್ನ ಹೆಸರು ಬಂದಿದೆ ಅಂತಂದರೆ ಏನು ಹೇಳಿದೆ? DK Shivakumar ಯಾಕೆ ನನ್ನ ಬಗ್ಗೆ ಮಾತಾಡೋದು ಅಂತ ಕೇಳು. 2021ರಲ್ಲಿ ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಯಾಕೆ ನನಗೆ ಫೀಸ್ ಕೊಟ್ಟಿಲ್ಲ DK Shivakumar ಅಂತ ಕೇಳು. ಯಾಕೆ ನನ್ನ ಮೊನ್ನೆ ಗುಂಡ ಹಾರಿಸಿದಾಗ ಜೈಲಿಗೆ ಕಳಿಸಿದ್ದು ಅಂತ DK ಶಿವಕುಮಾರ್ನ ಕೇಳು. ನೀನೇನೋ ನಿನ್ನ ಕೇಳಬಾರ್ದು ಅಂತ 100% ಕೇಳ್ತೀವಿ. ನಿಮ್ಮ ವಿರೋಧ ಪಕ್ಷದ ಅಶೋಕನೇ ಬಿಟ್ಟಿಲ್ಲ. ಇಲ್ಲೇ ಅಶೋಕ, ಹೌದು, ಇನ್ನೊಂದು ವಿಚಾರ, ನಿಮ್ಮ ದೋಸ್ತು ಚಕ್ರಪಾಣಿ ಕೇಳು. ಚಕ್ರಪಾಣಿ ಅವ್ರನ್ನ ಕೇಳಪ್ಪ, ನಿನ್ನ ದೋಸ್ತು ವಿಶ್ವನಾಥ್ ರೆಡ್ಡಿ ಒಕ್ಕಲಿಗ ಅಂತ ಹೇಳ್ತಾರೆ, ಬಟ್ ನನಗಿರೋ ಮಾಹಿತಿ ಪ್ರಕಾರ ತಾವು ರೆಡ್ಡಿಯವರು. ಕೆಂಪೇಗೌಡರ ತಂದೆ 70 ವರ್ಷ 15ನೇ ಶತಮಾನದಲ್ಲಿ ಯಲಹಂಕವನ್ನ ತಮ್ಮ ಸಾಮ್ರಾಜ್ಯವಾಗಿ ಆಡಳಿತ ಮಾಡುವಂಥ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವ್ಯಕ್ತಿಯನ್ನ 4 ಬಾರಿ MLA minister ಮಾಡಿದೆ ಅಂತಂದ್ರೆ ನಿನ್ನ ಅದೃಷ್ಟ.
Thanks ಅಸೆಂಬ್ಲಿನಲ್ಲಿ ನನ್ನ ಹೆಸರು ಎತ್ತಿದ್ದಕ್ಕೆ. ಆ ಮಟ್ಟದ ಯೋಗ್ಯತೆಯನ್ನು ನಾನು ಬಳಸ್ಕೊಂಡಿದ್ದೀನಿ. ಆ್ಯಂಡ್ ಅಡ್ವೊಕೇಟ್ ಅಲ್ಲ ಅಂತ ಈಗ ರೆಕಾರ್ಡ್ ಹಾಕ್ತೀನಿ, ನೀನು ನೋಡ್ಕೊ. ನಿನ್ನ ಮೊಬೈಲ್ ನಂಬರ್ ಇಲ್ಲ ವಿಶ್ವನಾಥ್, ಕಳಿಸಿದ್ರೆ ನಿನ್ನ ಮೊಬೈಲ್ ನಂಬರ್ಗೆ ನನ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆರ್ಡ್ರನ್ನ ಹಾಕ್ತೀನಿ, ನೋಡ್ಕೊ. ನೀನೇನು ಪ್ರಶ್ನಾತೀತನಲ್ಲ ಆರ್ಟಿಕಲ್. ಆಮೇಲೆ ನನಗೇನು ಇದನ್ನು ಮಾಡೋಕ್ಕೆ DK Shivakumar power ಕೊಡಬೇಕಾಗಿಲ್ಲ, ವಿರೋಧ ಪಕ್ಷದ ನಾಯಕ ಅಶೋಕನೂ ಕೊಡಬೇಕಾಗಿಲ್ಲ, ದೇಶದ ಪ್ರಧಾನಿನೂ ಕೊಡಬೇಕಾಗಿಲ್ಲ. ನಮಗೆ ಈ ಮಾತನ್ನು ಆಡಲಿಕ್ಕೆ ಅಧಿಕಾರ ಕೊಟ್ಟಿರೋದು ದೇಶದ ಸಂವಿಧಾನ. ಅದನ್ನು ಬರೆದವರು father of the nation Doctor B R. Ambedkar. Ambedkar ಅವರು ಯಾಕೆ ತುಂಬ ನನಗಿಷ್ಟ ಅಂದರೆ ಇದೇ ವಿಚಾರಕ್ಕೆ. ಒಬ್ಬ MLA ಮಾತಾಡಲಿ, ಒಬ್ಬ ಪೊಲೀಸ್ ಮಾತಾಡಲಿ, IAS ಮಾತಾಡಲಿ, IPS ಮಾತಾಡಲಿ, CM ಮಾತಾಡಲಿ, ಒಬ್ಬ PM ಆಗಿರಲಿ, ನನ್ನ ಧ್ವನಿಗೆ ಶಕ್ತಿ ತುಂಬಿದವರು ಈ ದೇಶದ ಸಂವಿಧಾನ. ಅದನ್ನು ಬರೆದವರು Doctor B R. Ambedkar. Thank you, love you. At least ನನ್ನ ಹೆಸರನ್ನ ಅಸೆಂಬ್ಲಿ ತೆಗೆದಿದ್ದಕ್ಕೆ love you, love you Vishwanath, love you.
ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ. ಇವನು ಹೋಗ್ತಾ ಇರೋದು, ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೆ, ಇವನು ತಿರುಪತಿಯಲ್ಲಿ ಇಟ್ಟವನು ಏಕವಚನದಲ್ಲಿ ಶಿವಲಿಂಗೇಗೌಡ ಅಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಈಶ್ವರ ಧರ್ಮಸ್ಥಳದ ಹೆಂಗೆ ಅಂತಂದ್ರೆ, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತಾರೆ. ಆ ವಿಶ್ವನಾಥ ನಮ್ಮ ಅಪ್ಪ ಧರ್ಮಸ್ಥಳದ್ದು ಇದರಲ್ಲಿ ಹುಟ್ಟಿದ್ದು ಅಂತೇಳಿ ನನಗೆ ವಿಶ್ವನಾಥ ಅಂತ ಇಟ್ಟಿರೋದು ನನಗೆ. ಅಧ್ಯಕ್ಷರೇ, ಯಾವ ದೇವ್ರ ಮೇಲೆ ಬೇಕಾದ್ರೂ ನಾವು ಎಲೆಕ್ಷನ್ ನೋಡ್ತೀವಲ್ಲ, ಪ್ರಮಾಣ ಮಾಡ್ತಾರೆ ಜನ. ಮಂಜುನಾಥ ಸ್ವಾಮಿ ಮೇಲೆ ಮಾಡಲ್ಲ. ಯಾಕಂದ್ರೆ ಅಷ್ಟೊಂದು ಶಕ್ತಿಶಾಲಿ ಪ್ರಭಾವಿ ಇರ್ತಕ್ಕಂಥ ದೇವಸ್ಥಾನ ಅದು. ನಮ್ಗೆ ಹೇಳ್ತಾ ಇದ್ರು, ಸಣ್ಣ ಏನಾರ ಹೋದಾಗ ನೇತ್ರಾವತಿ ನದಿಯಲ್ಲಿ ಕಲ್ಲೇನಾರ ತಗೊಂಬಂದ್ರೆ ಬಸ್ಸೇ ನಿಂತು ಹೋಗ್ತದೆ. ಈ ತರ ನಾವು ಆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು. ಆದ್ರೆ ಇವತ್ತು ಆ SIT ತನಿಖೆ ನಡೀತಾ ಇರ್ತಕ್ಕಂಥ ವಿಧಾನ ಇದೆಯಲ್ಲ, ಅನುಮಾನಾಸ್ಪದವಾಗಿರ್ತಕ್ಕಂಥದ್ದು. ಅವನ ಮುಸುಕುದಾರಿ 100 ಹೆಣಗಳ ಕೊಲೆಯಾಗಿರ್ತಕ್ಕಂಥ ಮತ್ತು ಅತ್ಯಾಚಾರ ಆಗಿರ್ತಕ್ಕಂಥ ತಂದು ನಾನೇ ಉಣಿದ್ದೀನಿ ಅಂತ ಹೇಳ್ತಾನೆ. ಅವನ ಮೊದಲನೇ ಅಪರಾಧಿ ಅವನೇ ಅಲ್ವಾ? ಕೊಲೆ ಮಾಡಿರೋದು ಅವ್ನು ಗೊತ್ತಿದ್ರೆ, ಅತ್ಯಾಚಾರ ಆಗಿದ್ರೆ ಗೊತ್ತಿದ್ರೆ ಆವತ್ತೇ ಪೊಲೀಸ್ ಹೇಳ್ಬೇಕಾಗಿತ್ತು, ಆವತ್ತೇ ವಿಚಾರ ತಿಳಿಸ್ಬೇಕಾಗಿತ್ತು. 100 ಹೆಣಗಳನ್ನ ಕೊಲೆ ಮಾಡಿರೋದು 100 ಅಂತಂದ್ರೆ ಆವತ್ತೇ ವಿಚಾರ ತಿಳಿಸ್ಬೇಕಾಗಿತ್ತು.
ಅವನು ಜೀವಾವಧಿ ಅಲ್ಲ, ಗಲ್ಗೆ ಹಾಕ್ಬೇಕಾಗ್ತದೆ ಅವನಿಗೆ.
100 ಹೆಣಗಳನ್ನ ಕೊಲೆ ಮಾಡಿರೋದು 100 ಅಂತಂದ್ರೆ ನಾವು ಹೆಣ ಊರಿರೋದು ನೋಡಿದೀವಿ ಅಂತ ಹೇಳ್ತಾರಲ್ಲ, ಗಲ್ಗಾಕ್ಬೇಕಾಗ್ತದೆ ಅವನಿಗೆ.
ಅಂತಂದ್ರೆ ಅವನು ಜೀವಾವಧಿ ಅಲ್ಲ, ಕೆಲವು ಸಾಕ್ಷಿದಾರರು ಅದನ್ನ ನಾವು ಹೆಣ ಊರಿರೋರು ನೋಡಿದೀವಿ ಅಂತ ಹೇಳ್ತಾರಲ್ಲ ಕೆಲವು ಸಾಕ್ಷಿದಾರರು, ಅವ್ರದ್ದು ತಪ್ಪಲ್ವಾ?
ಅವ್ರದ್ದು ತಪ್ಪಲ್ವಾ? ಕೊಲೆ ಮಾಡಿದವನು ಎಷ್ಟು ತಪ್ಪು, ಕೊಲೆ ನೋಡ್ದಂತವನು ಅದನ್ನ ಹೇಳ್ದೆ ಇರ್ತಕ್ಕಂಥವನು ಕೂಡ ಅಷ್ಟೇ ತಪ್ಪಾಗ್ತದೆ.
ಕೊಲೆ ಮಾಡಿದವನು ಎಷ್ಟು ತಪ್ಪು ಅದನ್ನು ಕೂಡ ತನಿಖೆ
ಅದು ಕೊಲೆ ಮಾಡ್ಬೇಕಾಗ್ತದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಕಳೆದ ವಾರ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು. ಯಾಕಂತಂದ್ರೆ ನಾವು ಭಕ್ತರಾಗಿ ನಾವು ಭಯ ಇದ್ದಿದ್ದೇನು ಅಂದ್ರೆ ಯೂಟ್ಯೂಬರ್ಗಳರ್ದೆ ಎಲ್ಲಿ ಸೌಜನ್ಯ ಬಗ್ಗೆ ಮಾತಾಡಿದ್ರೆ, ಓ ಹೆಣ್ಣು ಮಗಳ ಅತ್ಯಾಚಾರ ಆಗಿದ್ರು ಕೂಡ ಇವ್ನು ಮಾತಾಡ್ತಾ ಇಲ್ಲ, ಇವ್ರ ಮನೇಲಿ ಹೆಣ್ಮಕ್ಳಿಲ್ಲ, ಈ ತರ ಎಲ್ಲರ ಮೇಲೂ ಯೂಟ್ಯೂಬ್ಗಳು ಬಹಳ ಒಂದು 5 ನಿಮಿಷದಲ್ಲಿ 100 ಬರ್ತವೆ ಕಾಮೆಂಟ್ಗಳು. ಇದಕ್ಕೆ ಒಂದ್ ಸ್ವಲ್ಪ ಎಲ್ಲ ಎದುರ್ಕೊಂಡು ನಾವು ಯಾರು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಮೊನ್ನೆ ಸಹಿಸಕ್ಕಾಗ್ದಾನೆ ನಾನೊಂದು ಹೇಳಿಕೆಯನ್ನು ಕೊಟ್ಟೆ, ಈ ತರ ಸೌಜನ್ಯ ಕೇಸ್ ಏನಿದೆಯೋ ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ, ತನಿಖೆಯನ್ನು ಮಾಡಲಿ. ಆದ್ರೆ ಇದರ ನೆಪದಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ ಅದೇ ಯೂಟ್ಯೂಬರ್ಸು, ಈಗ ಯಾರು ಹೋರಾಟಗಾರರಿದ್ದಾರೆ. ಒಬ್ಬ ಹೇಳ್ತಾನೆ ಆ ಮಂಜುನಾಥ ಸ್ವಾಮಿ ಆ ದೇವರು ವೇಸ್ಟ್, ನಾವು ನಂಬೋದಿಲ್ಲ ಅಂತ ಹೇಳ್ತಾನೆ, ವಿಭೂತಿ ಇಟ್ಕೊಂತಾನೆ, ಕೇಸರಿ ಶಾಲ್ ಹಾಕೊಂತಾನೆ. ಇದರ ನೆಪದಲ್ಲಿ ನೇರವಾಗಿ ಅವ್ರ ಗುರಿ ಇದ್ದಿದ್ದೆಲ್ಲಿ ಅಂತಂದ್ರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು. ಮಂಜುನಾಥ ಸ್ವಾಮಿ ಹೋಗಿ ಕೊಲೆ ಮಾಡಿದ್ರಾ, ಅವ್ರೇನಾದ್ರೂ ಮಾಡಿದ್ರ, ಇಲ್ಲ ಆಡಳಿತ ಇದ್ರೆ ಮಾಡ್ಲಿ, ಅವ್ರು ಯಾರ ಮೇಲೆ ಅವ್ರದ್ದು ಅಪಾದನೆ ಇದೆಯೋ ಅದನ್ನ ತನಿಖೆ ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಈ ನೆಪದಲ್ಲಿ ನಾನು ಮಾಡಿದಾಗ ನಾನು ಸ್ಟೇಟ್ಮೆಂಟ್ ಏನ್ ಮಾಡಿದೆ, ನಾವು ಯಲಹಂಕ ಕ್ಷೇತ್ರದ ನಮ್ಮ ಭಕ್ತರು ಮತ್ತು ನಾವೆಲ್ಲ ಕೂಡ 200 ಕಾರ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಜೊತೆಯಲ್ಲಿ ನಾವಿದ್ದೀವಿ ಅಂತಕ್ಕಂಥ ಒಂದು ಚಲೋ ಅಂತ ಹೇಳಿ ಮಾಡಿದ್ವಿ. 16ನೇ ತಾರೀಕು ನಾನು ಶನಿವಾರ ಬೆಳಗ್ಗೆ 6 ಗಂಟೆಗೆ 400 ಗಾಡಿ ಹೋಗ್ತಾ ಇದೀವಿ. ನಾವು ಹೋಗ್ತೀವಿ, ಅಲ್ಲಿ ಹೋಗಿ ಏನ್ ಮಾಡ್ತೀವಿ, ದೇವಸ್ಥಾನ ಪೂಜೆ ಮಾಡ್ತೀವಿ. ಆ ಮಂಜುನಾಥ ಸ್ವಾಮಿಯಲ್ಲಿ ಸತ್ಯ ಇದ್ರೆ ಯಾರು ತಪ್ಪಾಗಿದೆಯೋ ಅವ್ರಿಗೆ ಶಿಕ್ಷೆ ಕೊಡು, ಯಾರು ನಿನ್ಗೆ ಅಪಚಾರವನ್ನು ಮಾಡ್ತಾ ಇದ್ದಾರೋ ಅವ್ರಿಗೂ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ಕೇಳ್ಕೊಂಡು ಬರೋದಕ್ಕೆ ನಾವು ಹೋಗ್ತಾ ಇರ್ತಕ್ಕಂಥದ್ದು. ಇನ್ನೇನು ಭಾಷಣ ಮಾಡಲ್ಲ, ಏನೂ ಇಲ್ಲ. ಆದ್ರೆ ಇದು ನಾನು ಹೇಳಿದ ಮೇಲೆ ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ, ಇವನು ಹೋಗ್ತಾ ಇರೋದು ಇವನು ಬ್ಲ್ಯಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೇ, ಇವನು ತಿರುಪತಿಯಲ್ಲಿ ಇಟ್ಟವನು, ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ, DK Shivakumar ಅವ್ರ ಬಗ್ಗೆ ಮಾತಾಡವನೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ, ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ. ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ, ಆಚೆ ಕಡೆಗೆ ಅವನಿಗೆ. ಅಶೋಕರ್ ಬಗ್ಗೆ ಮಾತಾಡವನೆ. ನೀವು ಮಾತಾಡ್ರೆ ನಿಮ್ ಬಗ್ಗೆನೂ ಮಾತಾಡ್ತಾನೆ ಅವನು. ಯಾರನ್ನ ಕೇಳಿದ್ರೆ ಅವ್ನು ಮೆಂಟ್ಲು ಅಂತಾನೆ, ಮೆಂಟ್ಲಲ್ಲ ಅವನು, ರೋಲ್ ಕಾಲ್ ಅವನು. ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟೋ ತಗೊಂಡು ಪೊಲೀಸರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ. ಏನ್ ಮಾಡ್ಬೇಕು ಹೇಳಿ ಅಧ್ಯಕ್ಷರ ಅವನ್ನ?